ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ
ಸೊ ಮತ್ತೊಬ್ಬರು nagaraj ಅವ್ರ ಕಡೆಯಿಂದ ತುಂಬ ಅವ್ರಿಗೆ ಒಳ್ಳೇದಾಗಿದೆ. ಅವ್ರು ನಮ್ಮ ಜೊತೆಯಲ್ಲಿ ಮಾತಾಡೋದಕ್ಕೆ ರೆಡಿಯಾಗಿದ್ದಾರೆ. ಮಾತಾಡ್ಸೋಣ ಫಸ್ಟ್. ಸರ್ ನಮಸ್ಕಾರ.
ಸರ್ ನಮಸ್ತೆ. ಅರವಿಂದ್ ಸರ್ಗೆ ಮೊದಲನೇದಾಗಿ ಧನ್ಯವಾದಗಳು.
Thanks sir. ಏನು
ಯಾಕಂದ್ರೆ ಒಬ್ರು ಗುರುಗಳಿಗೆ ತೋರ್ಸ್ಕೊಟ್ಟಿದ್ ಫಸ್ಟ್ ನೀವು.
ಹಾಂ
ಈಗ ನನ್ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ದು nagaraj ಗುರುಗಳು.
ಹ್ಞೂ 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 ಏನು ಸಮಸ್ಯೆ ಇತ್ತು ಹೇಳಿ ನಮ್ಮ ವೀಕ್ಷಕರ ಮುಂದೆ.
ಸರ್ ನನ್ಗೆ ಸಮಸ್ಯೆ ಅಂದ್ರೆ ಫಸ್ಟ್ ಆಗಿ ನಿದ್ರೆ ಬರ್ತಾ ಇರ್ಲಿಲ್ಲ ರಾತ್ರಿ.
ಎಷ್ಟು ವರ್ಷದಿಂದ?
ಸುಮಾರು ಒಂದು 7-8 ವರ್ಷದಿಂದ ನನ್ಗೆ ಗೊತ್ತಿರ್ಲಿಲ್ಲ ಆಕ್ಚುಲ್ ಆಗಿ.
ಒಬ್ಬ
ಅಲ್ಲಿ ಫಸ್ಟ್ ನೀನ್ ಬಾಪ್ಪ ಅಂತ ಹೇಳಿದ್ರು ಗುರುಗಳು.
ಓಕೆ.
ಸೊ ನಾನು ನಿಮ್ ಪ್ರೋಗ್ರಾಮ್ ನೋಡ್ತಾ ಇದ್ದೆ ನಾನು ಸರ್, ಹೆಂಗ್ ಪರಿಹಾರ ಸಿಗ್ಬೋದು, ಯಾವ ಯಾವ ತರ ನೀವು ತೋರಿಸ್ತೀರಾ ಎಲ್ಲ ನೋಡ್ತಾ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ನನ್ಗೆ ಎಲ್ಲಾ ಇದಕ್ಕಿಂತ ನೋಡೋದ್ಕಿಂತ ನಮ್ ಗುರುಗಳ ಹತ್ರ ಹೋಗೋಣ ಫಸ್ಟ್ ಅಂದ್ಬಿಟ್ಟು ನಾನೇನ್ ಮಾಡ್ದೆ, ನನ್ಗೆ ಆಕ್ಚುಲ್ ಆಗಿ ಅಡ್ರೆಸ್ ಗೊತ್ತಿರ್ಲಿಲ್ಲ ಸರ್.
ಓಕೆ. ಹ್ಞೂ
ಸೊ ಆಮೇಲೆ ಕೆಳಗಡೆ ಬೇರೆ ಇನ್ನೊಂದು ವಿಡಿಯೋ ನೋಡಿದಾಗ ರಿಲೇ ಬರ್ತಾ ಇತ್ತದು,
ಹ್ಞೂ ಹ್ಞೂ ಹ್ಞೂ
800 ಕ್ರಾಸ್ ಅಂತ ಏನೋ ಬರ್ತಾ ಇತ್ತು.
ಹ್ಞೂ ಹ್ಞೂ
ಆ ಒಂದು ಅಡ್ರೆಸ್ ನೋಡ್ಕೊಂಡು
ಹ್ಞೂ
ನಾನ್ ನೋಡಿದಾಗ ಅವಾಗ ಬನ್ನಿಯಪ್ಪ ಒಂದ್ಸತಿ ಅಂತಂದ್ರು.
ಹ್ಞೂ
ನಾನು ಆಫೀಸ್ ಎಂಟ್ರಿ ಆಗ್ತಿದ್ದಂಗೆ ಸರ್ ಅವ್ರು ಗೊತ್ತಾಗ್ಬಿಡ್ತು, ಯಾರೋ ನಿಮ್ಮ ಕಡೆಯವರು ಒಬ್ರು ತೀರೋಗ್ಬಿಟ್ಟಿದಾರಪ್ಪ, ಸ್ವಲ್ಪ ಅವರಿಂದ ಸಮಸ್ಯೆ ಐತೆ, ಫಸ್ಟ್ ಅದ್ ಸಾಲ್ವ್ ಮಾಡ್ಕೊ, ಸ್ಟೆಪ್ ಬೈ ಸ್ಟೆಪ್ ಆಮೇಲೆ ನೋಡೋಣ ಅನ್ಬಿಟ್ಟು ಹೇಳಿದ್ರು.
ಓಕೆ. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ನಿಮ್ಮಿಂದ ಫಾರ್ ನಿಮ್ಗೂ ಥ್ಯಾಂಕ್ಫುಲ್ ಆಗಿರ್ಬೇಕು, nagaraj ಗುರುಗಳಿಗೂ ನನ್ ಥ್ಯಾಂಕ್ಫುಲ್ ಆಗಿರ್ಬೇಕು. ಯಾಕಂದ್ರೆ ನಮ್ಮಂತ ಎಷ್ಟೋ ವ್ಯಕ್ತಿಗಳು ಇದ್ದಾರೆ, ಸ್ವಲ್ಪ ತೊಂದ್ರೆಲಿ ಇದ್ ಮಾಡೋರು ಇದ್ದಾರೆ.
ಹ್ಞೂ ಹ್ಞೂ
ಹೆಲ್ಪ್ ಆಗ್ತಿದೆ ಸರ್ ನಿಮ್ media, Swadesh media. I like to thank you and thank you.
Thanks.
ನಂಗೆ ತುಂಬಾ ಇಷ್ಟ ಆಗಿದೆ
ಏನು ಮಾಡ್ಕೊಂಡಿರೋದು ನೀವು?
ಸರ್. ನಾವು ಬೇಸಿಕ್ಲಿ ಅಗ್ರಿಕಲ್ಚರ್ ಸರ್, ನಾವು
ಓಕೆ. ಯಾವ ಊರು?
ಮೈಸೂರು ಸರ್.
ಮೈಸೂರು. ಓಕೆ. ಹ್ಞೂ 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 ಹ್ಞೂ
ಬೇಸಿಕ್ಲಿ ನಾವು ಅಗ್ರಿಕಲ್ಚರು, ನಮ್ಗೆ ಪ್ರಾಬ್ಲಮ್ ಆಗ್ತಾ ಇರೋದ ಗೊತ್ತಾಗ್ತಾ ಇರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ಇವಾಗ ಅವರು ಬನ್ನಿ ಅಪ್ಪ, ನೀವು ಒಂದೇ ಸತಿ ಬಂದ್ರೆ ಹೆಂಗೆ, ಬನ್ನಿ ಒಂದ್ 2-3 ಸತಿ ಏನೇನೋ ಐತೆ ಸ್ಟೆಪ್ ಬೈ ಸ್ಟೆಪ್ ಕ್ಲಿಯರ್ ಮಾಡೋಣ ಅಂತ ಹೇಳಿದ್ದಾರೆ ಗುರುಗಳು.
ಹ್ಞೂ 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 ಈಗ ಪ್ರೆಸೆಂಟು ಇಲ್ಲಿಗೆ ಬಂದು ಹೋದಾದಮೇಲೆ ಏನು ಬೆಟರ್ ನಿಮ್ಗೆ, ಏನು ಒಳ್ಳೇದು ನಿಮಗೆ ಕಣ್ಣಿಗೆ ಕಾಣಿಸಿದೆ?
ಹಾ ಸರ್. ಸರ್ ನಾವು ಮಲ್ಕೊಳ್ಳೋದು, ಕರೆಕ್ಟ್ ಟೈಮ್ಗೆ ಎದ್ದೇಳೋದು, ಊಟ ತಿಂಡಿ ಮಾಡೋದು, ಮೊದ್ಲು ಇದೆಲ್ಲ ಆಗ್ತಾ ಇರ್ಲಿಲ್ಲ ಸರ್.
ಹ್ಞೂ
ಊಟ ಮಾಡಿದ್ರೆ ಒಂಥರ ನಿದ್ರೆ ಮಂಪರು ಬರೋದು,
ಹ್ಞೂ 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 ಹ್ಞೂ
ಆಮೇಲೆ ತಿರ್ಗಾ ಕೆಲ್ಸಕ್ಕೆ ಹೋಗಕ್ ಆಯ್ತಿರ್ಲಿಲ್ಲ, ಹೋದ್ರೆ ಬರಕ್ ಆಗ್ತಿರ್ಲಿಲ್ಲ, ಸುಸ್ತು ಅಲ್ಲೇ ಕೂತ್ಕೋಬೇಕು ಅನ್ಸೋದು.
ಹ್ಞೂ ಹ್ಞೂ ಓಕೆ.
ಇವಾಗ ಆಕ್ಟಿವ್ ಆಗಿದ್ದೀನಿ ಸರ್ ನಾನು. ಒಂದ್ಸತಿ ಆಫೀಸಿಗೆ ಬಂದ್ ಹೋದ್ಮೇಲೆ ಆಫೀಸ್ ಆರಾಮಾಗಿದ್ದೀನಿ ನಾನು.
ಹಾಂ ಹಾಂ ಅಂದರೆ 7 ವರ್ಷದಿಂದನೂ ಇದೇ ಸಮಸ್ಯೆ?
ಹಾ ಸರ್, 7 ವರ್ಷದಿಂದನೇ ಇದೇ ಸಮಸ್ಯೆ. ಬಟ್ ಈಗ ನಾನು ಒಂದ್ ಹೆಚ್ಚು ಕಡಿಮೆ 15 ದಿವಸ ಒಂದ್ ತಿಂಗ್ಳಾಯ್ತು, ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗಿದೆ.
ಹ್ಞೂ ಹ್ಞೂ
ಅಂದ್ರೆ ನೀವು ಓಡಾಡ್ತಾ ಇದೀವಿ, ನಂದು ಸ್ವಲ್ಪ ಬೇರೆ ಪ್ರಾಬ್ಲಮ್ ಇದೆ, ಬನ್ನಿಪ್ಪ ನಾವು ನೋಡಿ ಹೇಳ್ತೀನಿ ಅಂದ್ಬಿಟ್ಟು ಹೇಳಿದೆ.
ಹ್ಞೂ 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 ಈಗ ನಿದ್ದೆ ಎಲ್ಲ ಬರುತ್ತಾ ನೈಟು?
ಹಾ ಸರ್, 100% 100%.
ಹ್ಞೂ ಹ್ಞೂ ಹ್ಞೂ
ಅದ್ರಲ್ಲಿ ಎರಡು ಮಾತಿಲ್ಲ. ಅವ್ರ ಹತ್ರ ಸುಳ್ಳು ಹೇಳಿ ಕಿತ್ಕೋಬೇಕು ಅನ್ನೋ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಮೊದಲನೇದಾಗಿ ಅವ್ರು ಹೋಯ್ತಿದಂಗೆ ಹೇಳ್ಬಿಡ್ತಾರೆ ಅವ್ರು, ಇದೇ ಸಮಸ್ಯೆಲಿ ನೀನ್ ಬಳ್ತಾ ಇದಪ್ಪ, ಇದೇ ನೀನ್ ಸಾಲ್ವ್ ಮಾಡ್ಕೊ ಅಷ್ಟೇ ಹೇಳೋದು.
ಹ್ಞೂ ಹ್ಞೂ ಹ್ಞೂ
ಬೇರೆಯವ್ರ ತರ ಅಮೌಂಟ್ ಕೊಡು, ಫಸ್ಟ್ ನೋಡೋಣ ಮಾಡೋಣ ಅದೆಲ್ಲ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸ್ಪಾಟ್ ಅಲ್ಲೇ ಕ್ಲಿಯರೆನ್ಸ್.
ಸೂಪರ್. ನಿಮಗೆ ಆ ಸ್ಪಾಟಲ್ಲೇ ಒಂದು ರಿಲ್ಯಾಕ್ಸ್ ಮಾಡಿ ಆಯಿತಾ ನಿಮಗೆ ಹಂಗೆ ಅನಿಸಿದೆಯಾ?
100% sir, 100% sir.
Okay okay.
ಅದ್ರಲ್ಲಿ ಎರಡು ಮಾತಿಲ್ಲ.
ಓಕೆ, ಈಗ ಮೈಕೈ ನೋವು ಅವೆಲ್ಲ ಏನಿಲ್ಲ?
ಏನಿಲ್ಲ ಸರ್, ಏನಿಲ್ಲ ಸರ್. ಇನ್ನೂ ಒಂದ್ ಎರಡು ಸಿಟ್ಟಿಂಗ್ ಬಪ್ಪ ಅಂತ ಹೇಳಿದಾರೆ, ಮಧ್ಯೆ ಆಗ ಅನುಕೂಲ ಆದಾಗ ಬಂದೇ ಬರ್ತೀವಿ ಸರ್.
ಏನು? ಹಾಂ. ಸೊ ಬೇರೆಯವ್ರಿಗೆ ಏನು ಹೇಳಕ್ಕೆ ಬಯಸ್ತೀರಾ ಅವ್ರ ಬಗ್ಗೆ?
ಸರ್ ಬೇರೆಯವ್ರಿಗೆ ಅಂದ್ರೆ ಇದು ಸತ್ಯ ದೇವತೆ,
ಹ್ಞೂ
ಮತ್ತೆ ಶನೇಶ್ವರ ಅವರು ಕಮಾಂಡರ್ ಇದ್ದಂಗೆ.
ಹ್ಞೂ
ಅವರಿಬ್ರು ಆ ಗುರುಗಳ ಹತ್ರ ಇದ್ದಾರೆ ಅಂದ್ರೆ ನಾವ್ ಏನ್ ಮಾತಾಡಕ್ ಸಾಧ್ಯ ಸರ್?
ಹ್ಞೂ
ನೀವು ಬನ್ನಿ, ನಿಮ್ಮ ಪರಿಹಾರನ ಬಗೆಹರಿಸ್ಕೊಂಡು ವಿತ್ ಇನ್ ಸ್ಪಾಟ್ ಅಲ್ಲಿ ಬಗೆಹರಿಸ್ಕೊಂಡು ಹೋಗಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲೆಲ್ಲೋ ಎಷ್ಟೆಷ್ಟೋ ಕಳ್ದಿರ್ತೀರ, ಬಟ್ nagaraj ಗುರುಗಳ ಹತ್ರ ಆತರ ಇಲ್ಲ.
ಹ್ಞೂ ಹ್ಞೂ
ಚೆನ್ನಾಗಿ ನೋಡ್ತಾರೆ ಸರ್.
ಸೂಪರ್ ಸೂಪರ್.
ಬಟ್ ಏನ್ ತೊಂದ್ರೆ ಆಗಲ್ಲ.
ಹ್ಞೂ
ನಿಮ್ಗೆ ಏನ್ ಕ್ಲಿಯರೆನ್ಸ್ ಕೊಡ್ಬೇಕು ಅವ್ರು ಕಳ್ಸಿ ನಿಮ್ಮನ್ನ ಖುಷಿಯಾಗೆ ಕಳ್ಸ್ಕೊಡ್ತಾರೆ ಅವ್ರು.
ಹ್ಞೂ ಹ್ಞೂ ತುಂಬ ಒಳ್ಳೆಯ ಅನುಭವ ನಿಮ್ಮದು. ನಿಮ್ಮ ಒಂದಷ್ಟು ವಿಚಾರಗಳು ನಿಮಗಾಗಿದ್ದು 7 ವರ್ಷದಿಂದ ಸಮಸ್ಯೆ ಇದ್ದಿದ್ದು ಆ ಕ್ಷಣದಲ್ಲಿ ಸರಿ ಹೋಯಿತು ನನಗೆ ಅಂತ ಹೇಳ್ತಾ ಇದ್ದೀರಾ.
100% sir, 100%.
so ಈ ಮಾತು ಸೊ ಸಮಸ್ಯೆಗಳಲ್ಲಿರೋರಿಗೆ ಒಂದು ಭರವಸೆ ಕೊಡುತ್ತೆ ನಿಮ್ಮ ಮಾತು. ಸೊ ನಿಮ್ಮ ಥರ ಯಾರಿಗಾದ್ರೂ ತೊಂದರೆ ಇದ್ದರೆ ಅದು ಹೆಲ್ಪ್ ಆಗಲಿ.
ಖಂಡಿತ ಸರ್, ಖಂಡಿತ. ಹೌದು ಸರ್, ಹೌದು ಹೌದು.
ಹ್ಞೂ ಹ್ಞೂ
ಬರ್ಲಿ, ಅವ್ರು ಬಂದ್ರೆ ಅದು ಅವರಲ್ಲಿ ಏನಿದೆ ಫಾಲ್ಟ್ಗಳು ಗುರುಗಳು ಫಸ್ಟ್ ನೀವು ಗುರುಗಳ ಹತ್ರ ಶರಣಾಗದ್ ಕಲೀರಿ, ಕುತ್ಕೊಳ್ಳೋದ್ ಕಲೀರಿ ಫಸ್ಟ್.
ಹ್ಞೂ ಹ್ಞೂ ಹ್ಞೂ
ಕುತ್ಕೊಂಡ್ರೆ ಅವ್ರ ಗುರುಗಳು ನೀಟಾಗಿ ನೋಡಿ ಹೇಳ್ತಾರೆ.
ಓಕೆ, ಒಳ್ಳೇದಾಗಲಿ ತಮಗೆ.
ನೀವು ಬಂದ ತಕ್ಷಣ ಗಡ್ಬಿಡಿ ಮಾಡಿದ್ರೆ ಅವ್ರು ಸೇರ್ಸಲ್ಲ, ಬರ್ಲೇಬೇಡಿ ಅನ್ಬಿಡ್ತಾರೆ.
ಟೈಮ್ ಬೇಕಲ್ಲ. ಹ್ಞೂ
ಹಾ, ಟೈಮ್ ಬೇಕು, ಟೈಮ್ ಬೀಯಿಂಗ್ ಬೇಕು ಸರ್.
ಹ್ಞೂ ಓಕೆ, ಒಳ್ಳೇದಾಗಲಿ ತಮಗೆ. ನಮಸ್ಕಾರ.
Thanks sir, thank you, thank you sir.
okay Okay. ಯಾವ ಥರದ ತೊಂದರೆ ಇತ್ತು ಇವ್ರಿಗೆ?
ಇವ್ರ ಮನೆಯಲ್ಲಿ ಬಾಡಿಗೆ ಒಬ್ಬರು ಲೇಡೀಸ್ ಒಬ್ಬರು ಇದ್ದಾರೆ.
ಹ್ಞೂ
ಇವ್ರ ತಾಯಿಯವ್ರಿಗೆ ಹುಷಾರಿಲ್ಲ.
ಹ್ಞೂ
ಆ ಅಮ್ಮನ ತೀರೋಗ್ಲಿ ಅಂತ ಕಾತ್ಕೊಂಡಿದ್ದಾರೆ ಅವರು.
ತಾಯಿನಾ?
ಹಾಂ, ಏನಕ್ಕೆ ಅಂತ ಬಾಡಿಗೆಗೆ ಬಂದಿರೋದು.
ಓಕೆ, ಬಾಡಿಗೆಯವರು. ಹಾಂ.
ಇವ್ರಿಗೇನೆ ಎಲ್ಲ ಉಲ್ಟಾ ಪಲ್ಟಾ ಮಾಡಿ ಅದು ಇದು ಮಾಡ್ತಾನೆ ಅವರು.
ಓಕೆ, ಹಾಂ. ಏನು ಉದ್ದೇಶ?
ಇವ್ರ ಪಾಪ ಅಷ್ಟೊಂದೇನು ಇದಿಲ್ಲ, ಇವ್ರು ಅಷ್ಟೊಂದು ಮೆಂಟಾಲಿಟಿ ಅಂದರೆ ಅಷ್ಟು ಚುರುಕಾಗಿಲ್ಲ.
ಹ್ಞೂ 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 ಹ್ಞೂ
ಇವ್ರಿಗೇನಂದರೆ ಯಾರಿಗೊಬ್ರಿಗೆ ಕೆಟ್ಟದ್ದು ಮಾಡಬೇಕು, ಇನ್ನೊಂದು ಮಾಡಬೇಕು ಅನ್ನೋದು ಯಾರನ್ನ ಮಾತಾಡಲಿ ಒಂದು ಒಳ್ಳೆ ಪ್ರೀತಿಯಿಂದ ಮಾತಾಡ್ತಾರೆ, ಒಂದು ವಿಶ್ವಾಸದಿಂದ ಮಾತಾಡ್ತಾರೆ.
ಹ್ಞೂ ಮೋಸ ಮಾಡೋ ಬುದ್ಧಿ ಇಲ್ಲ.
ಮೋಸ ಅಂತ ತಿನ್ನೋದು ಇನ್ನೊಬ್ರಿಗೆ ಇದು ಮಾಡೋದಿಲ್ಲ. ಸ್ವಲ್ಪ ಆಸ್ತಿ ಪಾಸ್ತಿ ಎಲ್ಲ ಇದ್ರೂ ಅವ್ರು ಬಾಡಿಗೆ ಕೊಟ್ಟವ್ರೆ, ಅದನ್ನೆಲ್ಲ ಇವರು ಇದು ಮಾಡ್ಕೊಬೇಕು ಅನ್ನೋದು ಪ್ಲ್ಯಾನ್ ಮಾಡ್ತಾವ್ರೆ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹಾಂ.
ಇವಾಗ ಅದಕ್ಕೆ ಅವ್ರು ಖಾಲಿ ಮಾಡ್ಸೋಕ್ಕೆ ಏನೇನೋ ಇದು ಮಾಡ್ತಾವ್ರೆ. ಅದಕ್ಕೆ ನಿನ್ನ ತಲೆ ಕೆಡ್ಸ್ಕೊಂಬೇಡ, ನಿಮ್ಮ ತಾಯಿದು ಆರೋಗ್ಯ ರೆಡಿ ಮಾಡ್ಕೊ, ನೀನು ರೆಡಿ ಮಾಡ್ಕೊ, ಅವ್ರನ್ನ ಯಾವ ಥರ ಕಳಿಸ್ಬೇಕಾ ಏ ಕಳಿಸ್ತಾರೆ ಅವರು, ಕಳಿಸ್ತೀನಿ, ನೀನು ತಲೆ ಕೆಡ್ಸ್ಕೊಂಬೇಡ ಅಂತ ಅವರು ಇದು ಮಾಡ್ತಾವ್ರು.
ಹ್ಞೂ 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 ಹ್ಞೂ. ಸೂಪರ್. ಅಂದರೆ ಅವ್ರದ್ದು ಇವಾಗ ಬಾಡಿಗೆ ಬಂದಿರೋರು ಇವ್ರ ಮೇಲೆ ಏನಾದರೂ ಪ್ರಯೋಗ ಮಾಡಿದ್ರು ಅಲ್ಲ, ಏನಾದರೂ ಮಾಡಿದ್ರಾ ಪ್ರಯೋಗ?
ಇವ್ರ ಮೇಲೆ ಇದು ಮಾಡ್ತಾರೆ ಪಾಪ. ಹಾಂ, ಮಾಡಿನೇ ಇವ್ರಿಗೆಲ್ಲ ತೊಂದರೆಗಳು ಮಾಡ್ತಾವ್ರೆ.
ಯಾವ ಥರದ್ದು ಪ್ರಯೋಗ ಆಗಿತ್ತು?
ಇವರು ಮನೇಲಿ ಇವ್ರು ಇದ್ದಕ್ಕಿದ್ದಂಗೆ ಸೈಲೆಂಟಾಗಿರಬೇಕು, ಅವ್ರ ಬಾಡಿ ಹೋಗಿ ಕೇಳಬಾರ್ದು, ಬಾಡಿಗೆ ಯಾವುದು ಕೇಳೋಕ್ಕೆ ಹೋಗ್ಬಾರ್ದು.
ಹಾಂ ಹಾಂ. ಹ್ಞೂ.
ಇವರು ಜಾಸ್ತಿ ಎಲ್ಲ ಇದು ಮಾಡ್ಕೊಳ್ಬಾರ್ದು, ಒಂಥರ ಮುಂಕ್ ಥರ ಮಾಡೋಕೆ ಅವ್ರು
ಅವ್ರ ಫ್ಯಾಮಿಲಿನ.
ಇವ್ರ ಫ್ಯಾಮ್ಲಿಗೆ. ಅವ್ರ ತಾಯಿಗೂ ಹುಷಾರಿದ್ರ ಕಾರಣ ಇದೇ ಅವ್ರು ಏನೋ ಮಾಡಿಸಿ ಅವ್ರನ್ನ ಮನೇಲಿ ಕುಳಿಸ್ಬಿಟ್ಟಿದ್ದಾರೆ.
ಹ್ಞೂ. ಓಕೆ. ಈಗ ನೀವು ಅವ್ರ ತಾಯಿಯವ್ರದ್ದು ನಿನ್ನ ಅಟೆಂಡ್ ಮಾಡಿಲ್ಲ?
ಇನ್ನು ಅವ್ರ ತಾಯಿನ ಇವ್ರು ಕರ್ಕೊಂಬಂದಿಲ್ಲ ಅವರು. ನಾನು ಹೇಳಿದೆ ಕರ್ಕೊಂಬೋ ಟೈಮು ಏನಿದೆ ನಾನು ಕ್ಲಿಯರ್ ಮಾಡ್ಕೊಡ್ತೀನಿ ಅಂತ. ಇಲ್ಲ ಸ್ವಲ್ಪ ವಯಸ್ಸಾಗಿದೆ ಅಂತ ಹೇಳಿದ್ರು.
ಹಾಂ ಹಾಂ.
ಹೋಗ್ಲಿ ನೀನು ಕಟ್ಟೊಡಿತೀನಲ್ಲ ಇಲ್ಲಿಂದನೆಲ್ಲ ಇದು ಮಾಡ್ಕೊಡ್ತೀನಿ ಅಂತ.
ಹ್ಞೂ
ಇವಾಗ ಸ್ವಲ್ಪ ಅವ್ರ ತಾಯಿನೂ ಸ್ವಲ್ಪ ಆರಾಮಾಗಿ ಇದ್ದಾರಂತೆ.
ಹ್ಞೂ ಹ್ಞೂ
ಇದಕ್ಕೆ ಇವಾಗ ಎಮ್ಮನ್ನು ಬಾಡಿಗೆ ಬಂದಿದ್ದಾರಲ್ಲ ಅವ್ರನ್ನೇನೋ ಮಾಡಿ ಖಾಲಿ ಮಾಡಿಸ್ಬೇಕು
ಹ್ಞೂ. ಸೊ ಅವರನ್ನು ಬದಲಾಯಿಸ್ಬೇಕೀಗ. ಹ್ಞೂ
ಅಂತ ಹೇಳಿದ್ರೆ ಇವಾಗ ಆರಾಮಾಗಿ ಆಟೋಮೆಟಿಕ್ ಎಲ್ಲ ಶುರುವೈತೈತೆ ಅಂತ.
ಹ್ಞೂ ಹ್ಞೂ. ಸೊ ಅವರಲ್ಲಿದ್ದಾಗ
ಇವ್ರ ಆಸ್ತಿಗೋಸ್ಕರ ಆ ಎಮ್ಮನ್ನು ಪ್ಲ್ಯಾನ್ ಮಾಡ್ತಾವ್ರು.
ಓಕೆ. ಈಗ ಆಸ್ತಿ ಬಂದು ಅದು ಯಾಕಂದರೆ ಈಗ ಬಾಡಿಗೆಗೆ ಬಂದಿರೋರ್ಗೆ ಅಷ್ಟು ರೈಟ್ಸ್ ಇರೋದಿಲ್ಲಲ್ಲ, ಯಾವ ಥರ?
ರೈಟ್ಸ್ ಇಲ್ಲ, ಆದರೆ ಇವರು ಆ ಥರ ಮಂಟ ಮಂತ್ರ ಅದು ಇದು ಮಾಡಿಸಿ ಇವ್ರನ್ನೆಲ್ಲ ಒಂಥರ ಮಂಕ್ ಮಾಡಿ ಕೊಡಿಸ್ತಾ ಇದ್ದಾರೆ ಅವ್ರಿಗೆ.
ಹ್ಞೂ ಹ್ಞೂ
ಇವಾಗ ಇವರು ಎಲ್ಲೋ ಪ್ರಪಂಚದಲ್ಲಿ ಎಲ್ಲೂ ಓಡಾಡೋಂಗಿಲ್ಲ.
ಹ್ಞೂ.
ಇವ್ರಿಗೆ ಅಲ್ಲಿ ಮನೇಲಿ ಅವ್ರು ಏನಿದ್ರು ಸುಮ್ಮನೆ ಇರಬೇಕು, ಇಲ್ಲ ನಾವು ಹೇಳೋ ಟೈಮ್ ಸೈನ್ ಮಾಡಿಕೊಟ್ರು ಇವರೇ ಖಾಲಿ ಮಾಡಿ ಹೋಗ್ಬೇಕು, ಆ ಮಟ್ಟಕ್ಕೆ ಮಾಡ್ತಾವ್ರು ಅವ್ರನ್ನ.
ಓ, ಪೇಪರ್ಗಳೆಲ್ಲ ಇವ್ರ ಹೆಸ್ರಿಗೆ ಮಾಡಿಕೊಟ್ಟು ಹೋಗಬೇಕು, ಅವರೇ ಖಾಲಿ ಮಾಡಬೇಕು ಮನೆ ಅಂತ.
ಹಾಂ ಹಾಂ, ಓನರೇ ಖಾಲಿ ಮಾಡ್ಕೊಂಡು ಹೋಗ್ಬೇಕು, ಆ ಮಟ್ಟಕ್ಕೆ ಅವ್ರು ಮಾಡ್ತಾವ್ರೆ.
ಹಾಂ. ತುಂಬ ದುರ್ಬುದ್ಧಿ ಇದು, ತುಂಬ ಡೇಂಜರು.
ಹಾಂ, ಆ ಥರ ಇದು ಮಾಡ್ತಾಯಿದ್ದಾರೆ
ಹ್ಞೂ ಹ್ಞೂ. ಸೊ ಈಗ ಪ್ರೆಸೆಂಟ್ ಈ ಹುಡುಗ ಮಾತ್ರ ಬಂದು ಹೋಗಿರೋದು, ಇಲ್ಲಾಂದರೆ ನೀವು ಅಲ್ಲಿ ಹೋಗ್ಬೋದಾ ಅವ್ರ ಮನೆಗೆ?
ಬಂದು ಹೋಗಿರೋದು. ಅಲ್ಲ, ಮೈಸೂರಲ್ಲಿರೋದು ಅವರು.
ಹ್ಞೂ
ಒಂದು ಟೈಮ್ ಏನನ್ನ ಕರೆದ್ರೆ ಮಾತ್ರ ನಮ್ಮನ್ನು ಅವಾಗ ಇವ್ರು ಬಿಡ್ತಾರೆ.
ಹ್ಞೂ ಹ್ಞೂ.
ನಾವಾಗ ಇವರಾಗಿ ಇವರು ನಾವು ಬರ್ತೀರಿ ಅಂತ ಹೇಳಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಅವ್ರಾಗ ಅವ್ರು ಕರೆದ್ರೆ ಮಾತ್ರ ಆಯಿತು ಬರ್ತೀರಿ ಅಂತ ಹೇಳ್ಬಿಟ್ಟು ಇದು ಮಾಡ್ಕೊಡ್ತಾರೆ.
ಸೂಪರ್. ಸೊ ವೀಕ್ಷಕರೇ, ಯಾಕಂದರೆ ಇದು ತುಂಬ ಡೇಂಜರ್ ಥರ ಕಾಣಿಸುತ್ತೆ. ಯಾಕಂದರೆ ಬಾಡಿಗೆಗೆ ಬಂದವರು ಆ ಮನೆಯಲ್ಲಿ ಸೊ ಬಾಡಿಗೆಗೆ ಇದ್ದು ಹೋಗ್ಬೇಕಿತ್ತು.
ಹ್ಞೂ,
ಬಟ್ ಆ ಓನರ್ಗಳಿಗೆ ಮಂಕ್ ಮಾಡಿ ನೆಕ್ಸ್ಟ್ ಆ ಆಸ್ತಿನೇ ಇವ್ರ ಹೆಸ್ರಿಗೆ ಬರ್ಸ್ಕೊಳ್ಳೋದಕ್ಕೆ ಒಂದು ಐಡಿಯಾ ಮಾಡಿ, ಸೊ ಇದು ಒಂಥರ ಚೆನ್ನಾಗಿ ಕಾಣಿಸ್ತಾ ಇಲ್ಲ.
ಅವರೇ ಇದು ಮಾಡ್ಕೊತವ್ರು
ಪ್ರೆಸೆಂಟು ಅವ್ರ ತಾಯಿಯವ್ರಿಗೆ ತುಂಬ ಸೀರಿಯಸ್ ಥರ ಅವ್ರಿಗೆ ಕಾಣಿಸ್ತಾ ಇದ್ದಿದ್ದು. ಈಗೇನೋ ಸ್ವಲ್ಪ ರಿಕವರಿ ಥರ ಫೀಲಿಂಗ್ ಇದೆ. ಬಟ್ ಇನ್ನೂ ಸಮಸ್ಯೆ ಅವ್ರ ತಾಯಿಯವ್ರದ್ದು ಬಗೆಹರಿದಿಲ್ಲ. ಹಾಗಾಗಿ ಅವ್ರನ್ನ ಮತ್ತೆ ಕರೀತಾವ್ರೆ ಬಂದೋಗಿ ಅಂತ. ಬಟ್ ಆ ಹುಡುಗಾಗಿದ್ದಿದ್ದ ಸಮಸ್ಯೆ 7 ವರ್ಷದಿಂದ ಮೈಕೈ ನೋವು, ನಿದ್ದೆ ಬರ್ತಾರಿಲ್ಲ, ಇವೆಲ್ಲ ಸ್ವಲ್ಪ ಸಮಸ್ಯೆಗಳು ಕ್ಲಿಯರ್ ಆಗೈತೆ. ತಾಯಿಯವ್ರದ್ದು ಮಾತ್ರ ಕ್ಲಿಯರ್ ಮಾಡಬೇಕು, ಅದು ನೆಕ್ಸ್ಟು ಕ್ಲಿಯರ್ ಮಾಡಲಿ, ಅದಾಗುತ್ತೆ. ಸೊ ಈ ಥರದ್ದೊಂದು ಸಣ್ಣ ಮೆಸೇಜು ಬಾಡಿಗೆಗೆ ಬಂತಾರೆ, ಬಂದಾಗ ನೋಡಿಕೊಂಡು ಕೆಲವೊಂದು ವ್ಯಕ್ತಿಗಳು ಕೂಡ ಎಲ್ಲರೂ ಹಂಗಿರೋದಿಲ್ಲ. ಸಮಾಜ ಒಳ್ಳೆ ಸಮಾಜದಲ್ಲಿ ಆ ಥರ ಎಲ್ಲರೂ ಇರೋಕ್ಕೆ ಸಾಧ್ಯ ಇಲ್ಲ. ಯಾರೋ ಕೆಲವರು ಈ ಥರ ಇದ್ದಾಗ ಅದು ತೊಂದರೆ ಸಮಾಜಕ್ಕೆ. ಸೊ ಈ ವಿಚಾರ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ nagaraj ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ಸರ್.